ವಿಷಯ ಗಂಭೀರವಾಗಿದೆ. ಇಲ್ಲಿ ಓಲೈಕೆ, ಕೆಲವು ಸಮುದಾಯಗಳನ್ನ ಓಲೈಕೆ ಮಾಡ್ತಕ್ಕಂಥದ್ದು ಎದ್ದು ಕಾಣ್ತಾ ಇದೆ. ಹಿಂದೂಗಳು ಅವರ ಹಬ್ಬ ಆಚರಣೆಗಳನ್ನ ಮಾಡೋದೇ ಕಾನೂನು ಬಾಹಿರ ಅನ್ನೋ ರೀತಿಯಲ್ಲಿ ಕಾಣ್ತದೆ. ಈ ರೀತಿ ಮುಂದುವರೆದ್ರೆ ನಮ್ಮ ದೇಶ ನಾವು ಎಲ್ಲಿಗೆ ತಲುಪಬಹುದು ಅನ್ನೋದನ್ನ ಜನ ಯೋಚನೆ ಮಾಡಬೇಕು. ಇಲ್ಲಿ ನಡೆದಿರ್ತಕ್ಕಂಥ ಗಲಭೆ ಪೂರ್ವ ನಿಯೋಜಿತ ಅಂತ ಕಾಣ್ತಾ ಇದೆ. ನಿನ್ನೆ ಬೆಳಗ್ಗೆ ನಾವು ಬರ್ಬೇಕಂತ ಅಂದ್ಕೊಂಡ್ವಿ, ಆದರೆ ನನ್ನ ಪಕ್ಷದ ಅಧ್ಯಕ್ಷರು ಮತ್ತು ತಳಮನೆಯ ವಿರೋಧ ಪಕ್ಷದ ನಾಯಕರು ಮುಂತಾದ ಮುಖಂಡರುಗಳು ಬಂದಿದ್ದರಿಂದ ನಾವು ಒಂದು ದಿನ ತಡವಾಗಿ ಬರತಕ್ಕಂಥ ಪರಿಸ್ಥಿತಿ ಬಂತು. ಇವತ್ತು ನಾನು ಮತ್ತು ನಮ್ಮ ಕೇಶವ ಪ್ರಸಾದ್ MLC ಅವರು, ಮಾನ್ಯ ಸಂಪಂಗಿ ಅವರು ex-MLC ಅವರು, ಉಮೇಶ್ ಅವರು SC ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಮತ್ತು ನಮ್ಮ ಮಾಜಿ ಯುವ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಸಂದೀಪ್ ಅವರು, ಇನ್ನೂ ಅನೇಕ ನಮ್ಮ ಇವರಿದ್ದಾರೆ, ಪರಮಾನಂದ್ ಉಪಾಧ್ಯಕ್ಷರು SA Morcha, ಇನ್ನೂ ಅನೇಕ ಅವರಿದ್ದಾರೆ. ಮಂಜುನಾಥ್ ಅವರು ಇಲ್ಲಿ ಮೀಡಿಯಾ ನಮ್ಮ ಇನ್ಚಾರ್ಜ್ ಅವರಿದ್ದಾರೆ. ಅವರು ಬೆಳಗ್ಗೆನೂ ನನಗೆ ಫೋನ್ ಮಾಡಿ ಹೇಳಿದ್ರು, ಹಿಂಗೆ ಪರಿಸ್ಥಿತಿ ಬಹಳ ಹದಗೆಟ್ಟಿದೆ ಅಂತ. ನಾನು ಬಂದು ನೋಡಿದೆ, ಬಟ್ಟೆ ಅಂಗಡಿಗೆ ಕಾರಣ ಏನು ಅಂತ ಗೊತ್ತಿಲ್ಲ, ಬಟ್ ಎಲ್ಲಾ ಕಡೆಯಲ್ಲೂ ಬಾಟಲ್ಗಳನ್ನ ಎಸೆದಿದ್ದಾರೆ. ನೋಡಿ, ಮುಂದೆ ಇರ್ತಕ್ಕಂಥ ಅಂಗಡಿ ಅದನ್ನು ಪೂರ್ತಿ ಜಖಂಗೊಳಿಸಿದ್ದಾರೆ. ಇಲ್ಲಿ 8 ಗಾಡಿಗಳನ್ನ ಈಗಾಗಲೇ ಇಲ್ಲಿಂದ ಸುಟ್ಟಾಕಿದ್ದಾರೆ. ಅರೆ, ಅವ್ರು ಏನ್ ಮಾಡಿದ್ರು? ಇಲ್ಲಿಯ ಲೋಕಲ್ ಓನರೇ ಅಲ್ಲ ಅವರು, ಅದು ಒಂದು ಕಂಪನಿ ನಡೆಸ್ತಾ ಇರ್ತಕ್ಕಂಥದ್ದು. ಕಾರಣ ಏನು ಅದಕ್ಕೆ? ಮತ್ತೆ ಅದೆಲ್ಲೋ ಮೂಲೆಯಲ್ಲಿರ್ತಕ್ಕಂಥ ಒಂದು ಅಂಗಡಿ ಯಾಕೆ ಈ ರೀತಿ ಅದನ್ನ ಟಾರ್ಗೆಟ್ ಮಾಡಿ ಕೆಲವರ ಅಂಗಡಿಗಳಿಗೆ ಬೆಂಕಿ ಹಾಕಲಾಗಿದೆ? ಇದರ ಟಾರ್ಗೆಟ್ ಮಾಡ್ತಕ್ಕಂಥ ಉದ್ದೇಶ ಏನಿತ್ತು? ಇದನ್ನು ಯಾರು ಮಾಡಿದ್ರು? ಇವೆಲ್ಲವೂ ಕೂಡ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಕಳೆದ ವರ್ಷದಲ್ಲೂ ಕೂಡ ಇಲ್ಲಿ ಈ ರೀತಿಯ ಘಟನೆ ಸಣ್ಣದಾಗಿ ಇದು ಸಂಭವಿಸಿತ್ತು ಅಂತ ಎಲ್ಲರಿಗೂ ಗೊತ್ತಿದೆ. ಸರ್ಕಾರ ಇದರ ಬಗ್ಗೆ ಶ್ರದ್ಧೆ ವಹಿಸಬೇಕಾಗಿತ್ತು. ಈ ಸಾರಿ ಗಣಪತಿ ಮೆರವಣಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಸರಿಯಾದ ಒಂದು ರಕ್ಷಣೆಯನ್ನ ಕೊಡಬೇಕಾಗಿತ್ತು. ಸರ್ಕಾರ ಯಾಕೆ ಆ ಕ್ರಮ ಕೈಗೊಳ್ಳಲಿಲ್ಲ? ಅದು ಕ್ವಶನ್ ಮಾರ್ಕ್ ಆಗುತ್ತೆ, ಪ್ರಶ್ನಾರ್ಥಕ ಚಿಹ್ನೆ ಆಗ್ತದೆ.